ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಚವನ ಮುನಿಯ ವಿವಾಹವನು ರೂಪವನು ಮುನಿಗಶ್ವಿನಿಗಳಿತ್ತುದನು ಅವರಿಗಾ ಮುನಿ ಮಕಹವಿರ್ಭಾಗ ಪ್ರಸಂಗತಿಯ ಅವರಿಗಿಂದ್ರನ ಮತ್ಸರವ ದಾನವನ ನಿರ್ಮಾಣವನು ಬಳಿಕಿನೊಳವನಿಪಗೆ ಮಾಂಧಾತ ಚರಿತವನು ವರೆದನ ಮುನಿಪ. ಅವನಿಪಗೆ ಮಾಂಧಾತ ಚರಿತವನು ಹೊರೆದನ ಮುನಿಪ.
ಒಂದೊಂದೇ ಪದ್ಯಗಳಲ್ಲಿ ಎರಡು ಮೂರು ಪುರಾಣದ ಸಂಗತಿಗಳನ್ನು, ಕಥೆಗಳನ್ನು ಕುಮಾರವ್ಯಾಸ ಹೇಳಿಬಿಡ್ತಾನೆ. ಆ ಒಂದೊಂದು ಪದ್ಯದಲ್ಲಿ ಒಂದು ಕಥೆಯನ್ನು ಹೇಳುವುದೇ ಕಷ್ಟ, ಅದರಲ್ಲಿ ಎರಡೆರಡು ಕಥೆಗಳನ್ನು ಸೇರಿಸಿ, ಮೂರು ಮೂರು ಕಥೆಗಳನ್ನು ಸೇರಿಸಿ ಒಂದೊಂದು ಪದ್ಯವನ್ನು ರಚನೆ ಮಾಡ್ತಾನೆ ಕುಮಾರವ್ಯಾಸ. ಆದರೂ ನಾವು ಸ್ವಲ್ಪ ವಿವರಗಳನ್ನಾದ್ರೂ ನಾವು ಅದನ್ನು ಹೇಳಬೇಕಾಗತ್ತೆ. ಚವನ ಮುನಿಯ ವಿವಾಹವನು ರೂಪವನು ಮುನಿಗಳ ಅಶ್ವಿನಿಗಳಿತ್ತುದನು ಅವರಿಗ ಮುನಿ ಮಖ ಹವಿರ್ಭಾವ ಪ್ರಸಂಗತಿಯ. ಆಮೇಲೆ ಅವರಿಗಿಂದ್ರನ ಮತ್ಸರವನ್ನು ದಾನವನ ನಿರ್ಮಾಣವನ್ನು ಅಷ್ಟನ್ನು ಹೇಳಿ ಎಷ್ಟು ಕಥೆಗಳಾಯಿತು ನೋಡಿ ಅಲ್ಲಿ. ಅದರ ಜೊತೆಗೆ ಬಳಿಕೆ ನೋಡ ಅವನಿಪಗೆ ಮಾಂಧಾತ ಚರಿತವನು ಒರೆದನು. ಈ ಮಾಂಧಾತನಿಗೂ ಈ ಕಥೆಗೂ ಸಂಬಂಧ ಇಲ್ಲ, ಅದೇ ಪ್ರತ್ಯೇಕವಾದ ಕಥೆ. ಆ ಚರಿತವನ್ನು ಹೇಳ್ದ. ಇಲ್ಲಿ ಚವನ ಮುನಿಯ ವಿವಾಹವನು ಅಂತ ಅಷ್ಟಕ್ಕೆ ಹೇಳಿಬಿಟ್ಟು ಆ ಇಡೀ ದೊಡ್ಡ ಕಥೆಯನ್ನೇ ಎರಡು ಶಬ್ದದಲ್ಲಿ ಹೇಳಿಬಿಟ್ಟಿದ್ದಾನೆ ಅವನು. ಆ ಚವನ ಮುನಿ ಅವನು ಬಹಳ ವಿಶೇಷವಾದಂತಹ ಒಬ್ಬ ಋಷಿ. ಅವನೊಮ್ಮೆ ತಪಸ್ಸು ಮಾಡ್ತಾ ಇದ್ದ, ಅವನಿಗೂ ವಯಸ್ಸಾಗಿದೆ, ತಪಸ್ಸು ಮಾಡ್ತಾ ಇದ್ದ. ಅರಣ್ಯದಲ್ಲಿ ತಪಸ್ಸು ಮಾಡ್ತಾ ಮಾಡ್ತಾ ಅವನಿಗೆ ಬಹುಶಃ ಅವನು ಈ ಭೃಗು ಮಹರ್ಷಿಯ ಮಗ ಅವನು. ಅವನಿಗೂ ಶುಕ್ರಾಚಾರ್ಯನ ಸಹೋದರ ಬೇರೆ. ಇಂತಹ ಶ್ರೇಷ್ಠ ವಂಶದಿಂದ ಬಂದಂಥವನು ಆ ಚ್ಯವನ. ಅವನು ಕಾಡಿನಲ್ಲಿ ತಪಸ್ಸು ಮಾಡ್ತಾ ಇದ್ದಾನೆ ಅರಣ್ಯದಲ್ಲಿ. ಹಾಗೆ ತಪಸ್ಸು ಮಾಡ್ತಾ ಇರ್ಬೇಕಾದ್ರೆ ಅವನ ಮೇಲೆ ಹುತ್ತ ಬೆಳೆದು ಹೋಗಿಬಿಡ್ತು. ಹುತ್ತ ಬೆಳೆದು ಆ ಎರಡು ಕಣ್ಣುಗಳು ಮಾತ್ರ ಕಾಣುವಷ್ಟು ಕಿಂಡಿಯನ್ನು ಅವನು ಮಾಡಿಕೊಂಡಿದ್ದ. ಕಣ್ಣಿಂದ ಮಾತ್ರ ಅವನು ಆಚೆ ನೋಡೋಕೆ ಸಾಧ್ಯ ಆಗ್ತಿತ್ತು. ಮಿಕ್ಕ ಯಾವ ದೇಹದ ಭಾಗವೂ ಕಾಣತಲೇ ಇರಲಿಲ್ಲ ಆಚೆಗೆ, ಅಷ್ಟು ಹುತ್ತ ಅವನ ಮೇಲೆ ಬೆಳೆದು ಹೋಗ್ಬಿಟ್ಟಿದೆ. ಆಗ ಈ ಶರ್ಯಾತಿ ಅಂತ ಒಬ್ಬ ರಾಜ, ಆ ಶರ್ಯಾತಿ ರಾಜ ಅವನು ವೈವಸ್ವತ ಮನುವಿನ ಮಗ. ಅವನು ಅವನ ಮಗಳು ಸುಕನ್ಯೆ ಅಂತ ಅವನಿಗೆ ಒಬ್ಬಳು ಶ್ರೇಷ್ಠಳಾದ ಕನ್ಯೆ, ಇನ್ನು ಚಿಕ್ಕ ವಯಸ್ಸಿನ ಯುವತಿಯ ಹಂತಕ್ಕೆ ಬರ್ತಾ ಇರುವಂಥ ಒಬ್ಬ ಕನ್ಯೆ ಅವಳು ಸುಕನ್ಯೆ ಅಂತ ಹೇಳಿ. ಈ ಶರ್ಯಾತಿ ಒಂದು ಸರಿ ವನವಿಹಾರಕ್ಕೆ ಅಂತ ತನ್ನ ಪರಿವಾರದ ಜೊತೆಗೆಲ್ಲ ಬಂದಾಗ ಸುಕನ್ಯೆಯನ್ನು ಕರ್ಕೊಂಡು ಬಂದಿದ್ದ. ಈ ಹುಡುಗಿ ಕಾಡಿನಲ್ಲಿ ಓಡಾಡ್ಕೊಂಡು ಓಡಾಡ್ಕೊಂಡು ಸಖಿಯರ ಜೊತೆಗೆ ನೋಡ್ತಾ ಇರುವಾಗ ಆ ಹುತ್ತದ ಸಮೀಪದಲ್ಲಿ ಏನೋ ಹೊಳೆ ಹೊಳೆಯುವಾಗ ಕಾಣ್ತಾ ಇದೆಯಲ್ಲ ಅಂತ ಹತ್ತಿರಕ್ಕೆ ಹೋಗಿ ನೋಡಿದ್ಲು. ಅದು ಎರಡು ಪ್ರಕಾಶಮಾನವಾಗಿ ಹೊಳಿತಾ ಇದೆ. ಇದು ಇಲ್ಲಿ ಮನುಷ್ಯರಿದ್ದಾರೆ, ಅವರ ಕಣ್ಣಿರುತ್ತೆ, ಪಾಪ ಹುಡುಗಿಗೇನೋ ಗೊತ್ತಿಲ್ಲ. ಪಕ್ಕದಲ್ಲೇ ಇದ್ದಂಥ ಒಂದು ಹಂಚಿಕಡ್ಡಿ ಹುಲ್ಲನ್ನು ಕಿತ್ಕೊಂಡು ಅದು ಎರಡು ಕಣ್ಣುಗಳಿಗೂ ಚುಚ್ಚಿಬಿಟ್ಲು. ಎರಡು ಕಣ್ಣು ಕುರುಡಾಗಿ ಹೋಯಿತು. ಅದರ ಪರಿಣಾಮವಾಗಿ ಏನಾಗೋಯ್ತು, ಅವನು ಶಾಪ ಕೊಟ್ಬಿಟ್ರ. ಚವನ ಅಲ್ಲಿ ಹುತ್ತದೊಳಗೆ ಇದ್ದು ತಪಸ್ಸು ಮಾಡ್ತಾ ಇದ್ದವನು ಒಂದು ಶಾಪವನ್ನೇ ಕೊಟ್ಬಿಟ್ಟ. ಅದರ ಪರಿಣಾಮವಾಗಿ ಏನಾಗೋಯ್ತು, ಇಲ್ಲಿ ಇದ್ದಂತಹ ರಾಜನ ಎಲ್ಲ ಪರಿವಾರದವ್ರಿಗೂ ಮಲಮೂತ್ರಗಳು ಕಟ್ಟಿಕೊಂಡು ಅವರಿಗೆ ದೇಹ ಬಾಧೆ ಶುರುವಾಗೋಯ್ತು. ಏನಾದರೂ ಅವರಿಗೆ ಆ ಬಾಧೆಯಿಂದ ಹೊರಬರೋದಕ್ಕೆ ಸಾಧ್ಯವೇ ಆಗ್ತಿಲ್ಲ. ಆಗ ಈ ವಿಚಾರ ಇವಳಿಗೂ ಸುಕನ್ಯೆಗೂ ಅರ್ಥವಾಯಿತು, ಈ ಕಾರಣ ಇರಬಹುದು ಅಂತ ಅವಳೇ ಊಹಿಸಿ ತನ್ನ ತಂದೆಯ ಹತ್ರ ಈ ವಿಚಾರವನ್ನು ಹೇಳಿದ್ಲು. ಅವನ ತಂದೆ ಶರ್ಯಾತಿ, ಅವಳ ತಂದೆ ಶರ್ಯಾತಿ ಓಡಿ ಓಡಿ ಹೋಗಿ ತನ್ನ ಮಗಳು ಮಾಡಿದಂತಹ ಅಪರಾಧ ಇದಾಗಿದೆ, ಇದನ್ನು ಕ್ಷಮಿಸಬೇಕು ಅಂತ ಹೇಳಿ. ಆಗ ಅವನು ನೋಡು, ನನಗೆ ಎರಡು ಕಣ್ಣು ಹೊಟ್ಟೋಯ್ತು, ನಾನು ತಪಸ್ಸು ಮಾಡ್ತಾ ಇದ್ದೇನೆ ಕಾಡಿನಲ್ಲಿರುವಂಥವನು, ಎರಡು ಕಣ್ಣು ಕಳ್ಕೊಂಡು ನಾನು ಕಾಡಿನಲ್ಲಿ ಈ ವನ್ಯಜೀವಿಗಳ ನಡುವೆ ಹೇಗೆ ಬದುಕಕ್ಕಾಗತ್ತೆ, ನಾನು ತಪಸ್ಸನ್ನು ಹೇಗೆ ಮುಂದುವರ್ಸೋಕ್ಕಾಗತ್ತೆ, ಅದರಿಂದ ಇವಳೇ ನನ್ನ ಸೇವೆಯನ್ನು ಮಾಡಿಕೊಂಡಿದ್ದರೆ ನಾನು ಈ ಶಾಪವನ್ನು ಹಿಂದೆ ಪಡಿತೀನಿ ಅಂತ ಅಂದ. ಅದಕ್ಕೆ ಅವನು ಒಪ್ಪಿಬಿಟ್ಟ, ರಾಜ ಶರ್ಯಾತಿ ಒಪ್ಪಿದ. ಸುಕನ್ಯೆಯೂ ಸಹ ಚಿಕ್ಕ ವಯಸ್ಸಿನವಳಾಗಿದ್ರೂ ಸಹ ಸಾರ್ವಜನಿಕ ಹಿತದೃಷ್ಟಿಯಿಂದ ಇಷ್ಟು ಜನಕ್ಕೆ ಒಳ್ಳೆಯದಾಗುವುದಾದರೆ ನಾನು ಯಾಕೆ ತ್ಯಾಗ ಮಾಡಬಾರ್ದು ಅಂತ ಹೇಳಿ, ಆಯಿತು ನಾನು ಇವನನ್ನು ಮದುವೆನೇ ಮಾಡ್ಕೋತೀನಿ ಅಂತ ಹೇಳಿ ಸುಕನ್ಯೆಗೂ ಮತ್ತು ಚವನನಿಗೂ ವಿವಾಹವಾಯಿತು. ಅದನ್ನು ಕವಿ ಒಂದೇ ಒಂದು ಎರಡು ಶಬ್ದಗಳಲ್ಲಿ ಆ ಮಾತನ್ನು ಹೇಳಿಬಿಟ್ಟಿದ್ದಾನೆ. ವಿವಾಹವಾಯಿತು. ವಿವಾಹವಾದ ಮೇಲೆ ಅವಳು ಈ ವೃದ್ಧ ಮುನಿಯನ್ನು ತುಂಬ ಚೆನ್ನಾಗಿ ನೋಡಿಕೊಂಡು ಅವನ ಶುಶ್ರೂಷೆಯನ್ನೆಲ್ಲ ಮಾಡಿಕೊಂಡು ಅರಣ್ಯದಲ್ಲಿ ಇದ್ಲು. ಒಂದು ಸರಿ ಅಶ್ವಿನಿ ದೇವತೆಗಳು ಇವಳ ಸೌಂದರ್ಯವನ್ನು ನೋಡಿ ಮರುಳಾಗಿಬಿಟ್ರು. ಆ ಅಶ್ವಿನಿ ದೇವತೆಗಳು ನೋಡಿ ಇವಳಲ್ಲಿ ತಮ್ಮ ಪ್ರೇಮ ಭಿಕ್ಷೆಯನ್ನು ಇವಳು ಮುಂದೆ ಇಟ್ಟರು. ಅವಳು ತಿರಸ್ಕರಿಸಿ ಬಹಳ ಕೋಪದಿಂದ ಇವರಿಗೆ ಶಾಪವನ್ನು ಕೊಡಬೇಕು ಅನ್ನೋ ಹಾಗೆ ಹೋದಾಗ ಅವರು ಅಶ್ವಿನಿ ದೇವತೆಗಳು ತಾವು ಪ್ರತ್ಯಕ್ಷರಾಗಿ ತಾವೇ ಅಶ್ವಿನಿ ದೇವತೆಗಳು ಅಂತೆಲ್ಲ ಪರಿಚಯವನ್ನು ಮಾಡಿಕೊಂಡು, ನಮ್ಮಿಂದ ತಪ್ಪಾಗಿದೆ ಅಮ್ಮ, ನೀನು ಯಾವುದಾದ್ರು ಒಂದು ವರವನ್ನು ಕೇಳು, ನಾನೀಗ ವರವನ್ನು ಕೊಟ್ಬಿಡ್ತೀನಿ ಅಂತೇಳಿ ಅಶ್ವಿನಿ ದೇವತೆಗಳು ಹೇಳಿ ಅವಳ ಕೋಪದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದರು. ಆಗ ಸುಕನ್ಯೆ ಏನು ಮಾಡಿದ್ಲು, ನೀವು ವರ ಕೊಡ್ತೀರಾ, ಹಾಗಾದ್ರೆ ಒಂದು ಕೆಲಸ ಮಾಡಿ, ನನ್ನ ಗಂಡನಾಗಿರುವಂತಹ ಈ ಚವನನಿಗೆ ಪುನಃ ಕಣ್ಣುಗಳು ಬರಲಿ, ಮತ್ತೆ ಅವನ ಯೌವನ ಪುನಃ ಪ್ರಾಪ್ತಿಯಾಗಲಿ ಅಂತ ಹೇಳಿ ಒಂದು ವರವನ್ನು ಕೇಳಿದ್ಲು. ಅವರು ತಕ್ಷಣ ತಥಾಸ್ತು ಅಂತಂದ್ರು. ಅತ್ಯಂತ ಶ್ರೇಷ್ಠವಾದ ರೀತಿಯಲ್ಲಿ ಒಬ್ಬ ಯುವಕನಾಗಿ ಮಾರ್ಪಟ್ಟು ಬಿಟ್ಟ ಯಾರು? ಈ ಚವನ ಋಷಿ. ಮತ್ತೆ ಆ ಮೂರೂ ಜನಗಳು ಸೇರಿ ಆ ಕೊಳದಲ್ಲಿ ಸ್ನಾನ ಮಾಡಿದರು. ಆ ಕೊಳದಲ್ಲಿ ಸ್ನಾನ ಮಾಡಿದ್ರು. ಆ ಕೊಳಕ್ಕೆ ವಿಶೇಷ ಏನು ಅಂದರೆ, ಇವಳು ಸ್ನಾನ ಮಾಡುವಾಗ ಅವರು ನೋಡಿದ್ದು ಯಾರು? ಅಶ್ವಿನಿ ದೇವತೆಗಳು ಇವಳನ್ನ ಅಲ್ಲಿ. ಹಾಗಾಗಿ ಆ ಕೊಳಕ್ಕೆ ಒಂದು ಪುಣ್ಯ ಬಂದಿದೆ ಈ ಸುಕನ್ಯೆಯ ಕಾರಣದಿಂದಾಗಿ ಅಂತ ಹೇಳಿ. ಹಾಗಾಗಿ ಇವರು ಮೂರು ಜನವೂ ಅಲ್ಲಿ ಸ್ನಾನ ಮಾಡಿ ಪುನಃ ಈ ಅಶ್ವಿನಿ ದೇವತೆಗಳು ತಮ್ಮ ದಿವ್ಯ ರೂಪವನ್ನು ಧರಿಸಿದರು. ಇದು ಒಂದು ಕಥೆ. ಆದರೆ ಇದಕ್ಕೆ ಪ್ರತಿಯಾಗಿ, ಅಂದರೆ ನನಗೆ ಸಹಾಯ ಮಾಡಿದಂತಹ ಈ ಅಶ್ವಿನಿ ದೇವತೆಗಳಿಗೆ ನಾನೇನಾದರೂ ಸಹಾಯ ಮಾಡಬೇಕು ಅಂತ ಹೇಳಿ ತನ್ನ ಮಾವನಾದ ಶರ್ಯಾತಿಯಿಂದ ಒಂದು ದೊಡ್ಡ ಯಾಗವನ್ನು ಮಾಡಿಸಿದ. ಅಶ್ವಿನಿ ದೇವತೆಗಳಿಗೆ ಇಂದ್ರನಿಂದ ಶಾಪ ಇದೆ, ಅವರು ಯಾಗ ಯಜ್ಞಗಳಲ್ಲಿ ಬರುವಂತಹ ಹವಿಸ್ಸಿಗೆ ಅರ್ಹರಲ್ಲ ಅಂತ ಹೇಳಿ. ಅವರು ದೇವತೆಗಳಲ್ಲ, ದೇವತೆಗಳಿಗೆ ವೈದ್ಯರಷ್ಟೇ ಅವರು. ಅವರು ಈ ಹವಿಸ್ಸುಗಳಿಗೆ ಅರ್ಹರಲ್ಲ ಅನ್ನುವಂಥ ಒಂದು ಶಾಪ ಇದೆ. ಇವನೇನು ಮಾಡ್ದ, ಈ ಋಷಿ ಚವನ ಋಷಿ ಇವನ ಯಾಗದಲ್ಲಿ, ತನ್ನ ಮಾವ ಮಾಡಿದಂತಹ ಯಾಗದಲ್ಲಿ ನೇರವಾಗಿ ಹವಿಸ್ಸನ್ನು ಇವರಿಗೆ ತಲುಪಿಸಿಬಿಟ್ಟ. ಯಾರಿಗೆ? ಈ ಅಶ್ವಿನಿ ದೇವತೆಗಳಿಬ್ಬರಿಗೂ ಹವಿಸ್ಸನ್ನು ತಲುಪಿಸ್ಬಿಟ್ಟ. ಇಂದ್ರ ಅದರಿಂದ ಭಯಂಕರವಾದಂತಹ ಕೋಪಗೊಂಡ. ಇಂದ್ರ ಕೋಪಗೊಂಡು ಇನ್ನೇನು ಇವರನ್ನು ಸಂಹಾರ ಮಾಡಿಬಿಡಬೇಕು ಅನ್ನುವ ರೀತಿಯಲ್ಲಿ ಅವನು ಪ್ರಯತ್ನಪಟ್ಟ. ಆದರೆ ಈ ಋಷಿಗಳನ್ನು ಯಾವ ಕಾರಣಕ್ಕೂ ಅವನು ಮುಟ್ಟಕ್ಕೂ ಸಾಧ್ಯವಾಗಲಿಲ್ಲ. ಅದರ ಬದಲಿಗೆ ಇವರು ಒಬ್ಬ ರಾಕ್ಷಸನನ್ನೇ, ಅಂದರೆ ವಿಶೇಷವಾದಂತಹ ಶಕ್ತಿಯುಳ್ಳ ಒಬ್ಬ ರಾಕ್ಷಸರನ್ನ, ದಾನವನನ್ನೇ ನಿರ್ಮಾಣ ಮಾಡಿಬಿಟ್ಟು ಇಂದ್ರನ ವಿರುದ್ಧ ಬಿಟ್ಟುಬಿಟ್ರು. ಈ ಥರ ಗಲಾಟೆಗಳಾಗಿ ಕಡೆಗೆ ದೇವತೆಗಳು ಬಂದು ಮಧ್ಯ ಅದನ್ನು ಸಮಾಧಾನ ಮಾಡಿದಂತಹ ಕತೆ ಮುಂದೆ ಬರುತ್ತೆ. ಅದನ್ನ ಕುಮಾರವ್ಯಾಸ ಇಲ್ಲಿ ಹೇಳಿ, ಚವನ ಮುನಿಯ ವಿವಾಹವನು ರೂಪವನು ಮುನಿಗ, ಈ ರೂಪವನು ಅಂದ್ರೆ ಪುನಃ ಅವನು ತನ್ನ ಯೌವನ ಮತ್ತು ರೂಪವನ್ನು ಪುನಃ ಪಡೆದಿದ್ದನ್ನು ಅಂತ ಅರ್ಥ. ಅದಕ್ಕೆ ಮುನಿಗಳ ಅಶ್ವಿನಿಗಳು ಇತ್ತುದನು, ರೂಪವನು ಮತ್ತು ಯೌವನವನ್ನ ಆ ಮುನಿಗೆ ಅಶ್ವಿನಿಗಳು ಕೊಟ್ಟ ಕಥೆಯನ್ನ, ಅವರಿಗೆ ಆ ಮುನಿ ಮಖ ಹವಿರ್ಭಾಗ ಪ್ರಸಂಗತಿಯ, ಆ ಮುನಿ ಮಖದಲ್ಲಿ ಅಂದರೆ ತನ್ನ ಮಾವನಿಂದ ಮಾಡಿಸಿದಂತಹ ಯಜ್ಞದಲ್ಲಿ ಹವಿರ್ಭಾಗವನ್ನ ನಕುಲ ಸಹದೇವರಿಗೆ ಕೊಟ್ಟಿದ್ದನ್ನ, ಅವರಿಗೆ ಇಂದ್ರನ ಮತ್ಸರವ, ಆ ಕಾರಣದಿಂದಾಗಿ ಇಂದ್ರ ಇವರ ಮೇಲೆ ಕೋಪ ಮಾಡಿಕೊಂಡಿದ್ದಂಥದ್ದನ್ನ, ಈ ಚವನ ಋಷಿಗಳ ಮೇಲೆ ಕೋಪ ಮಾಡಿಕೊಂಡಿದ್ದನ್ನ, ಆನಂತರ ದಾನವನ ನಿರ್ಮಾಣವನು, ಇಂದ್ರನನ್ನು ಕೊಲ್ಲಲು ಒಂದು ಕ್ಷುದ್ರ ದೇವತೆಯನ್ನೇ ನಿರ್ಮಾಣ ಮಾಡಿ ಅವನನ್ನು ಒಬ್ಬ ರಾಕ್ಷಸನನ್ನು ನಿರ್ಮಾಣ ಮಾಡಿದಂತಹ ಕತೆ ಯಾರು ಚವನರು. ಅದನ್ನೂ ಸಹ ಬಳಿಕಿನೋಳು ಅವನಿಪಗೆ ಮಾಂಧಾತ ಚರಿತವನ್ನು ಒರೆದನ ಮುನಿಪ ಅಷ್ಟನ್ನು ಹೇಳಿ ಮಾಂಧಾತ ಚರಿತ್ರೆಯನ್ನ ಆ ಋಷಿಗಳು ಧರ್ಮರಾಯನಿಗೆ ಹೇಳ್ತಾ ಇದ್ದಾರೆ, ಲೋಮಶ ಋಷಿಗಳು ಅಂತ ಹೇಳಿದ್ದಾನೆ. ಇಲ್ಲಿ ಮಾಂಧಾತನ ಚರಿತ್ರೆ ಒಂದು 4 ಸಾಲನ್ನು ನಾವು ಹೇಳಲೇಬೇಕಾಗುತ್ತೆ. ಈ ಮಾಂಧಾತ ಅಂದರೆ ಸೂರ್ಯವಂಶದ ಯವನಾಶ್ವನ ಮಗ ಅವನು. ಯವನಾಶ್ವ ಅವನಿಗೆ ಅನೇಕ ರಾಣಿಯರಿದ್ದರೂ ಸಹ ಮಕ್ಕಳಾಗಲಿಲ್ಲ ಅನೇಕ ಕಾಲದಲ್ಲಿ. ಆಗ ಅವನು ಒಂದು ಪುತ್ರಕಾಮೇಷ್ಟಿಯ ಯಾಗವನ್ನು ಅವನು ಮಾಡ್ದ. ಹಾಗೆ ಯಾಗಕ್ಕೆ ಮಾಡಿದಂತಹ ಯಾಗವನ್ನು ಮಾಡ್ತಿದ್ದಂತಹ ಸಂದರ್ಭದಲ್ಲಿ ಯಾಗಕ್ಕೋಸ್ಕರವಾಗಿ ಸಿದ್ಧ ಮಾಡಿ ಇಟ್ಟಿದ್ದಂತಹ ಮಂತ್ರಜಲವನ್ನು, ಅಂದರೆ ಅದು ತನ್ನ ಅವರ ಪತ್ನಿಯರಿಗೆ ಕೊಡಬೇಕಾಗಿದ್ದಂತಹ ಮಂತ್ರಜಲ ಅದು ಇವನಿಗೆ ಗೊತ್ತಿಲ್ಲ, ಅದು ಏನೋ ನೀರು ಅಂತ ಅಂದ್ಕೊಂಡ ಘಟ ಘಟ ಕುಡಿದುಬಿಟ್ಟ ಆ ನೀರನ್ನು. ಅದರ ಪರಿಣಾಮವಾಗಿ ಅವನೇ ಗರ್ಭಿಣಿಯಾಗ್ಬಿಟ್ಟ. ಇದೊಂದು ಬಹಳ ವಿಚಿತ್ರವಾದಂತಹ ಕಥೆ ಇದು. ಈ ಯಾರು ಈ ಯವನಾಶ್ವನೇ ಗರ್ಭಿಣಿ ಆಗ್ಬಿಟ್ಟ. ಅವನ ಹೊಟ್ಟೆಯಿಂದ ಹುಟ್ಟಿದಂಥವನೇ ಈ ಮಾಂಧಾತ. ಈ ಮಾಂಧಾತ ಹುಟ್ಟಿದಾಗ ಆದರೆ ಅವನಿಗೆ ಸ್ತನಪಾನವನ್ನು ಮಾಡಿಸಿ ಮಗುವಿಗೆ ಹಾಲುಡಿಸೋದಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಆಗ ಇಂದ್ರ ತನ್ನ ಹೆಬ್ಬೆರಳಿಗೆ ತನ್ನ ಅಮೃತವನ್ನೆಲ್ಲ ಸೇರಿಸಿಕೊಂಡು ಆ ಹೆಬ್ಬೆರಳನ್ನು ಆ ಮಗುವಿನ ಬಾಯಿಗೆ ಇಟ್ಟು ಆ ಮಗುವಿಗೆ ಹಾಲು ಕುಡಿಸ್ದ. ಹೀಗೆ ಇಂದ್ರನ ಹೆಬ್ಬೆಟ್ಟಿನಿಂದ ಹಾಲು ಕುಡಿದು ಬೆಳೆದಂತಹ ಮಗುವಿಗೆ ಮಾಂ ಧಾತ ಅಂಥೇಳಿ ಯಾರು ಅಂತಂದರೆ ಆ ದಾತ ಒಡೆಯ ಯಾರಾಗಬೇಕು ಅಂತಂದರೆ ಅವನೇ ಇಂದ್ರ ಅಂಥೇಳಿ ಆಯಿತು. ಕಡೆಗೆ ಆ ಹೆಸರನ್ನೇ ಅವನಿಗೆ ಮಾಂಧಾತ ಅಂಥೇಳಿ ಆ ಋಷಿಕುಮಾರ ಆ ರಾಜನ ಮಗನಿಗೆ ಇಟ್ಟರು ಅನ್ನುವಂಥದ್ದು ಇಲ್ಲಿ ಬರುವಂತಹ ಕಥೆ. ಇಷ್ಟು ವಿಸ್ತಾರವಾದ ಕಥೆಗಳನ್ನೆಲ್ಲ ಒಂದೊಂದು ಸಣ್ಣ ಸಣ್ಣ ಷಟ್ಪದಿಗಳಲ್ಲಿ ಒಂದೊಂದು ವಾಕ್ಯಗಳಲ್ಲಿ ಅವನು ಹೇಳಿಬಿಟ್ಟ. ಮಾಂ ಧಾಸ್ಯತಿ ಅಂದರೆ ನನ್ನನ್ನು ಅವನು ಬೇಡ್ತಾ ಇದ್ದಾನೆ, ಮಾಂ ಧಾಸ್ಯತಿ ನನ್ನನ್ನು ಬೇಡಿದ್ದಾನೆ ಅನ್ನುವ ಕಾರಣಕ್ಕೆ ಅವನಿಗೆ ಮಾಂಧಾತ ಅನ್ನುವ ಹೆಸರು ಅಂಥೇಳಿ ಅದರ ವ್ಯುತ್ಪತ್ತಿಯನ್ನು ಹೇಳ್ತಾರೆ. ಅಲ್ಲಿಂದ ಮುಂದೆ ಆ ಕಥೆಯನ್ನು ವಿಸ್ತಾರವಾಗಿ ಹೇಳಿದ ನಂತರ ಮುಂದೆ
ಸೋಮಕನ ಚರಿತವ ಮರುತ್ತ ಮಹಾಮಹಿಮನಾಚಾರ ಧರ್ಮಸ್ತೋಮವನು ವಿರಚಿಸಿ ಯಯಾತಿಯ ಸತ್ಕಥಾಂತರವ ಭೂಮಿಪತಿ ಕೇಳಿದನು ಯಯಾತಿಯ ಸತ್ಕಥಾಂತರವ. ಭೂಮಿಪತಿ ಕೇಳಿದನು ಶಿಬಿಯ ಉದ್ದಾಮತನವನು ತನ್ನ ಮಾಂಸವನು ಆ ಮಹೇಂದ್ರಾಗ್ನಿಗಳಿಗೆ ಇತ್ತ ವಿಚಿತ್ರ ವಿಸ್ತರವ. ಭೂಮಿಪತಿ ಕೇಳಿದನು.
ಹೀಗೆ ಅನೇಕ ಕಥೆಗಳನ್ನು ಹೇಳಿದಂತಹ ಲೋಮಶರು ಸೋಮಕನ ಚರಿತ್ರೆ, ಮರುತ್ತನ ಚರಿತ್ರೆ, ಇವೆಲ್ಲ ದೊಡ್ಡ ದೊಡ್ಡ ಚರಿತ್ರೆಗಳು ಪುರಾಣದಲ್ಲಿ ಬರುವಂಥವು. ಆ ಮಹಾಮಹಿಮನ ಆಚಾರ, ಧರ್ಮಸ್ತೋಮ, ಅವರು ಹೇಳಿದಂತಹ ಧರ್ಮದ ವಿಚಾರಗಳು ಇದೆಲ್ಲವನ್ನು ಧರ್ಮರಾಯನಿಗೆ ತಿಳಿಸಿ ಹೇಳ್ತಾ ಇದ್ದಾರೆ ಲೋಮಶರು. ಯಾಕೆಂದರೆ ಆ ಅವಧಿಯಲ್ಲಿ ಧರ್ಮದ ವಿಚಾರವನ್ನು ಧರ್ಮರಾಯ ಇನ್ನೂ ಗಟ್ಟಿಗೊಳಿಸ್ಕೊಳ್ಳಿ, ಅವನು ಹೆಚ್ಚು ಹೆಚ್ಚು ಧರ್ಮಗಳ ವಿಚಾರವನ್ನು ತಿಳ್ಕೊಳ್ಳಿ. ಅವನ ಹೆಸರೇ ಧರ್ಮರಾಯ ಅಲ್ವೇ, ಯಮಧರ್ಮರಾಯನ ಮಗ ಅವನು. ಹಾಗಾಗಿ ಈ ಕಥೆಗಳನ್ನೆಲ್ಲ ಅವನಿಗೆ ಹೇಳಿ ಇಲ್ಲಿ ಯಯಾತಿಯ ಸತ್ಕಥಾಂತರವನ್ನು ವಿವರಿಸು. ಧರ್ಮರಾಯನದ್ದೇ ವಂಶದ ಹಿಂದಿನ ಒಬ್ಬ ರಾಜ ಯಯಾತಿ, ಅವನ ಕಥೆ ತಮಗೆಲ್ಲ ಗೊತ್ತಿರುವಂಥದ್ದೇ. ಇಬ್ಬರನ್ನು ಮದುವೆ ಮಾಡ್ಕೊಂಡಿದ್ದಾನೆ. ಒಬ್ಬಳು ಶರ್ಮಿಷ್ಠೆ ಕ್ಷತ್ರಿಯ ಕನ್ಯೆ, ಇನ್ನೊಬ್ಬಳು ಬ್ರಾಹ್ಮಣ ಕನ್ಯೆ ದೇವಯಾನಿ. ಆ ದೇವಯಾನಿಯ ಅಲ್ಲಿ ಹುಟ್ಟಿದಂಥವನೇ ಯದು, ಶರ್ಮಿಷ್ಠೆಯಲ್ಲಿ ಹುಟ್ಟಿದಂಥವನೇ ಪುರು. ಆ ಪುರುವಿನಿಂದ ಮುಂದೆ ವಂಶ ಬೆಳೆದು ಇವತ್ತು ಪಾಂಡವರು ಕೌರವರಾಗಿದ್ದಾರೆ. ಆ ಯದುವಿನಿಂದ ಮುಂದೆ ವಂಶ ಬೆಳೆದು ಯಾದವರಾಗಿದ್ದಾರೆ. ಯಾದವರಿಗೆ ಅವನೊಂದು ಶಾಪವನ್ನು ಕೊಟ್ಟುಬಿಟ್ಟಿದ್ದಾನೆ ಯದುವಿಗೆ, ನಿಮಗೆ ಯಾವತ್ತೂ ಸಿಂಹಾಸನ ಲಭಿಸುವುದು ಬೇಡ ಯಾದವರಿಗೆ ಎನ್ನುವಂಥ ಒಂದು ಮಾತನ್ನು ಸಹ ಅವನು ಹೇಳಿಬಿಟ್ಟಿದ್ದಾನೆ. ಆಗಿನ ಕಾಲಕ್ಕೇ ಅಂಥ ಒಂದು ಮಾತು ಬಂದಿರುವಂಥದ್ದು ಒಂದು ವಿಶೇಷ ಯಯಾತಿಯ ಶಾಪ ಅದು ತನ್ನ ಮಗನಿಗೆ. ಯಾಕೆಂದರೆ ತನಗೆ ಯೌವನವನ್ನು ಯಾರು ಕೊಡ್ತೀರಿ ಅಂತ ಕೇಳಿದಾಗ ಇವನು ಯದು ಒಪ್ಪದೇ ಇರುವ ಕಾರಣಕ್ಕೋಸ್ಕರವಾಗಿ ಆ ರೀತಿಯ ಶಾಪವನ್ನು ಯದುವಿಗೆ ಕೊಟ್ಟು ಆ ಯಾದವರಿಗೆಲ್ಲ ಶಾಪ ಮುಂದುವರ್ಕೊಂಡು ಬರ್ತಾ ಇದೆ. ಹಾಗಾಗಿ ಕೃಷ್ಣ ಯಾವತ್ತೂ ರಾಜನಾಗಲೇ ಇಲ್ಲ. ಕೃಷ್ಣ ರಾಜನೀತಿಜ್ಞನಾದ, ರಾಜರನ್ನು ಸಿಂಹಾಸನದ ಮೇಲೆ ಕೂರಿಸುವಂಥ ಕೆಲಸಗಳನ್ನು ಮಾಡಿದ, ಬೇಕಾದಷ್ಟು ಜನ ರಾಜರುಗಳನ್ನು ನಿರ್ಮಾಣ ಮಾಡ್ದ, ನಿರ್ನಾಮನೂ ಮಾಡ್ದ. ಆದರೆ ತಾನು ರಾಜನಾಗೋಕ್ಕಾಗಲಿಲ್ಲ ಕೃಷ್ಣನಿಗೆ ಈ ಯಯಾತಿಯ ಶಾಪದ ಕಾರಣದಿಂದಾಗಿ ಅಂಥೇಳಿ ಎಲ್ಲ ಕಥೆಗಳನ್ನು ವಿಸ್ತಾರವಾಗಿ ಹೇಳಿ ಭೂಮಿಪತಿ ಕೇಳಿದನು. ಈ ಕಥೆಯನ್ನೆಲ್ಲ ಅವರಿಂದ ಕೇಳಿಕೊಂಡ ಲೋಮಶರಿಂದ. ಶಿಬಿಯ ಉದ್ದಾಮತನವನು ತನ್ನ ಮಾಂಸವನ ಮಹೇಂದ್ರಾಗ್ನಿಗಳಿಗಿತ್ತ ವಿಚಿತ್ರ ವಿಸ್ತರವನ್ನೆಲ್ಲ ಕೇಳಿದ್ರಂತೆ. ಆ ಶಿಬಿಯ ಕತೆ, ಶಿಬಿ ಚಕ್ರವರ್ತಿಯ ಕತೆ ನಿಮಗೆಲ್ಲ ಗೊತ್ತಿದೆ. ಆ ಇಂದ್ರ ಮತ್ತು ಅಗ್ನಿಯರಿಗೆ ದಾನದಲ್ಲಿ ಅತ್ಯಂತ ಶ್ರೇಷ್ಠರು ಯಾರು ಅಂತ ಒಂದು ಪಂಥ ಹುಟ್ಟಿದಾಗ ಅವರಿಬ್ಬರು ಪರೀಕ್ಷೆ ಮಾಡೋಣ ಅಂತ ಹೇಳಿ ಪ್ರಪಂಚದಲ್ಲಿ ಭೂಮಿಯ ಮೇಲೆ ಶಿಬಿ ಅಂತ ಒಬ್ಬ ಇದ್ದಾನಂತೆ, ಅವನು ಅತ್ಯಂತ ಶ್ರೇಷ್ಠ ದಾನಿ, ಧರ್ಮಿಷ್ಠ ಅಂತ ಹೇಳ್ತಾರೆ, ನಾವು ಪರೀಕ್ಷೆ ಮಾಡೋಣ ಅಂತ ಹೇಳಿ ಅವರಿಬ್ಬರು ಬಂದರು. ಹಾಗೆ ಬರಬೇಕಾದ್ರೆ ಪಾರಿವಾಳ ಮತ್ತು ಗಿಡಗನ ವೇಷಗಳಲ್ಲಿ ಅವರಿಬ್ಬರು ಬಂದರು. ಇಂದ್ರ ಮತ್ತು ಅಗ್ನಿ ಪಾರಿವಾಳ ಮತ್ತು ಗಿಡಗನ ರೂಪವನ್ನು ತಾಳಿ ಬಂದರು. ಆ ಗಿಡಗ ಪಾರಿವಾಳವನ್ನು ಅಟ್ಟಿಸ್ಕೊಂಡು ಬರ್ತಾ ಇದೆ. ಆ ಪಾರಿವಾಳವನ್ನು ತಿಂದೇ ಬದುಕಬೇಕಾದ್ದು ಆ ಗಿಡಗನ ಜೀವನ ಧರ್ಮ ಅದು, ಅದಕ್ಕೆ ಬೇರೆ ದಾರಿ ಇಲ್ಲ. ಸಣ್ಣ ಸಣ್ಣ ಹಕ್ಕಿಗಳು ಪಕ್ಷಿಗಳನ್ನು ತಿಂದು ಬದುಕುವಂತಹದ್ದು ಗಿಡಗನ ಸ್ವಭಾವ ಅದು. ಅದಕ್ಕೆ ದೇವರು ಕೊಟ್ಟಿರುವಂತಹ ಒಂದು ವಿಚಿತ್ರವಾದ ಶಕ್ತಿ ಅದು, ಅದಕ್ಕೇನೂ ಮಾಡೋಕ್ಕೆ ಸಾಧ್ಯವಾಗಲಿಲ್ಲ. ಹಾಗಾಗಿ ಆ ಗಿಡಗ ಒಂದು ಪಾರಿವಾಳವನ್ನು ಅಟ್ಟಿಸ್ಕೊಂಡು ಬಂದಿದೆ. ಹಾಗೆ ಅಟ್ಟಿಸ್ಕೊಂಡು ಬಂದಾಗ ಆ ಪಾರಿವಾಳ ಹೋಗಿ ಶಿಬಿಯನ್ನು ಆಶ್ರಯಿಸಿಬಿಡ್ತು, ನನ್ನನ್ನು ನೀನು ಕಾಪಾಡಬೇಕು ಅಂಥೇಳಿ. ಏನಾಯಿತು ಅಂತ ಕೇಳಿದಾಗ, ಹೀಗೆ ಒಂದು ಗಿಡಗ ನನ್ನನ್ನು ಅಟ್ಟಿಸ್ಕೊಂಡ್ ಬಂದಿದೆ, ನನ್ನ ಮಾಂಸವನ್ನು ತಿನ್ನಬೇಕು ಅಂತ ಬರ್ತಾ ಇದೆ, ನನ್ನನ್ನು ಬದುಕಿಸಬೇಕು ಅಂತ. ಆಗ ಶಿಬಿ ಬಹಳ ಸಂತೋಷದಿಂದ, ಆಗಲಿ ಬಿಡು, ನನ್ನ ಮಾಂಸವನ್ನೇ, ನಿನ್ನ ಮಾಂಸದ ತೂಕ ಎಷ್ಟಿದೆಯೋ ಅಷ್ಟೇ ಮಾಂಸವನ್ನು ನಾನು ಈ ಗಿಡಗನಿಗೆ ಕೊಟ್ಟು ಬಿಡ್ತೀನಿ ಅಂತ ಹೇಳಿ ಒಂದು ತಕ್ಕಡಿಯನ್ನು ತರಿಸಿ ಒಂದು ಕಡೆಗೆ ಇದನ್ನು ಪಾರಿವಾಳವನ್ನು ಇಟ್ಟ, ಇನ್ನೊಂದು ಕಡೆಗೆ ತನ್ನ ತೊಳೆಯಿಂದ ಮಾಂಸವನ್ನು ಕತ್ತರಿಸಿ ಕತ್ತರಿಸಿ ಅದಕ್ಕೆ ಹಾಕಿದ, ತನ್ನ ದೇಹದ ಬೇರೆ ಬೇರೆ ಭಾಗಗಳಿಂದ ಮಾಂಸವನ್ನು ಕತ್ತರಿಸಿ ಹಾಕಿದ. ಎಷ್ಟು ಹಾಕಿದರೂ ಈ ತೂಕ ಕೆಳಕ್ಕೆ ಬರಲೇ ಇಲ್ಲ. ಯಾಕೆಂದ್ರೆ ಅದರ ತೂಕವೇ ಜಾಸ್ತಿ ಆಗೋಯ್ತು, ಆ ಪಾರಿವಾಳದ ತೂಕವೇ ಜಾಸ್ತಿ ಆಗೋಯ್ತು. ಕಡೆಗೆ ಇವನೇನು ಮಾಡಿದ, ಶಿಬಿ ತಾನೇ ಹೋಗಿ ಆ ತಕ್ಕಡಿಯಲ್ಲಿ ಕೂತ್ಕೊಂಡ್ಬಿಟ್ಟ. ಅಂದರೆ ನನ್ನನ್ನೇ ತಿಂದುಬಿಟ್ಟು ಈ ಗಿಡಗ ಸಂತೋಷ ಪಡಲಿ ಎನ್ನುವವರಿಗೆ, ಅಂದರೆ ತನ್ನ ಪ್ರಾಣವನ್ನೇ ಕೊಡುವವರೆಗೂ ಅಂತೇಳಿ. ಆಗ ಇಂದ್ರಾಗ್ನಿಗಳು ಪ್ರತ್ಯಕ್ಷರಾಗಿ ನಿನ್ನ ಧಾರ್ಮಿಕತೆಗೆ, ನಿನ್ನ ದಾನಕ್ಕೆ, ದಾನ ಬುದ್ಧಿಗೆ ಮೆಚ್ಚಿದ್ದೇವೆ ಅಂತ ಹೇಳಿದ್ದು. ಆ ಎಲ್ಲ ಕಥೆಯನ್ನು ತನ್ನ ಶಿಬಿಯ ಉದ್ದಾಮತನವನು ತನ್ನ ಮಾಂಸವನ ಮಹೇಂದ್ರಾಗ್ನಿಗಳಿಗಿತ್ರ ವಿಚಿತ್ರ ವಿಸ್ತರವನ್ನು, ವಿಚಿತ್ರವಾದ ವಿಸ್ತಾರವಾದ ಕಥೆಯನ್ನ ಅವರು ಹೇಳಿದ್ದಾನೆ.